ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಒಂದು ಕ್ಷಣ ನಿಮ್ಮ ಕಣ್ಣುಗಳನ್ನ ಮುಚ್ಚಿ ಈಗ ನಿಮ್ಮನ್ನ ನೀವು ಒಂದು ಪ್ರಶ್ನೆಯನ್ನ ಕೇಳಿಕೊಳ್ಳಿ. ನಾನು ಯಾರು? ನಾನು ಕೇವಲ ಈ ಕಾಣುವ ಶರೀರವೇ? ನಾನು ಕೇವಲ ಈ ಹೆಸರು, ಈ ಕೆಲಸ, ಈ ಸಂಬಂಧಗಳೇ? ಅಥವಾ ಇವೆಲ್ಲವನ್ನ ಮೀರಿದ ಅಗಾಧವಾದ ಶಕ್ತಿ ಒಂದು ನನ್ನೊಳಗೆ ಇದೆಯಾ? ವೀಕ್ಷಕರೇ, ನಮ್ಮ ಸನಾತನ ಧರ್ಮದ ವೇದಗಳು ಹೇಳುತ್ತದೆ, ನೀವು ಮಣ್ಣಿನ ಗೊಂಬೆಯಲ್ಲ, ನೀವು ಈ ಬ್ರಹ್ಮಾಂಡದ ಒಂದು ಚೂರು ಅಲ್ಲ, ಬದಲಿಗೆ ನೀವೇ ಈ ಬ್ರಹ್ಮಾಂಡ. ಹೌದು ವೀಕ್ಷಕರೇ, ನಕ್ಷತ್ರಗಳು ಯಾವ ಧಾತುಗಳಿಂದ ಮಾಡಲ್ಪಟ್ಟಿದೆಯೋ ಅದೇ ಧಾತುಗಳಿಂದ ನೀವು ಕೂಡ ಮಾಡಲ್ಪಟ್ಟಿದ್ದೀರಿ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಶರೀರದೊಳಗೆ ಅಡಗಿರುವ ವಿಜ್ಞಾನಕ್ಕೂ ಸವಾಲಾಗಿರುವ ಆ ಪಂಚಭೂತಗಳ ಭಯಾನಕ ಮತ್ತು ಸುಂದರವಾದ ಸತ್ಯವನ್ನ ನಾನು ನಿಮಗೆ ತಿಳಿಸುತ್ತಿದ್ದೇನೆ. ಈ ರಹಸ್ಯ ತಿಳಿದ ಮೇಲೆ ನೀವು ಕನ್ನಡಿ ಮುಂದೆ ನಿಂತರೆ ನಿಮಗೆ ನೀವು ಹೊಸದಾಗಿ ಕಾಣುತ್ತೀರಿ. ಬನ್ನಿ, ಈ ಅದ್ಭುತ ಪ್ರಯಾಣವನ್ನ ಆರಂಭಿಸೋಣ. ಇದುವರೆಗೆ ನೀವು ನಮ್ಮ NithyaDhwani YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ನಮ್ಮ ಋಷಿ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ಒಂದು ಮಹಾನ್ ವಾಕ್ಯವನ್ನ ಜಗತ್ತಿಗೆ ನೀಡಿದ್ದರು. ಅದೇ ಯಥಾ ಪಿಂಡೆ ತಥಾ ಬ್ರಹ್ಮಾಂಡೆ. ಇದರ ಅರ್ಥವನ್ನ ಎಷ್ಟು ಸರಳವಾಗಿ ಹೇಳುತ್ತೇವೋ ಅದರ ಆಳ ಅಷ್ಟೇ ಕಷ್ಟವಾಗಿರುವಂಥದ್ದು. ಪಿಂಡ ಎಂದರೆ ನಮ್ಮ ಪುಟ್ಟ ದೇಹ, ಬ್ರಹ್ಮಾಂಡ ಎಂದರೆ ಅನಂತವಾದಂತಹ ವಿಶ್ವ. ನೋಡಿ ಎಂತಹ ಆಶ್ಚರ್ಯ! ಹೊರಗಡೆ ಇರುವ ದೊಡ್ಡ ಪ್ರಪಂಚದಲ್ಲಿ ನದಿಗಳಿದೆಯೋ ನಮ್ಮ ದೇಹದಲ್ಲಿ ರಕ್ತನಾಳಗಳಿವೆ. ಹೊರಗಡೆ ಜ್ವಾಲಾಮುಖಿ ಇದೆಯೋ ನಮ್ಮ ಹೊಟ್ಟೆಯಲ್ಲಿ ಜಠರಾಗ್ನಿ ಇದೆ. ಹೊರಗಡೆ ಗಾಳಿ ಇದೆಯೋ ನಮ್ಮಲ್ಲಿ ಉಸಿರಿದೆ. ಹೊರಗಡೆ ಕಠಿಣವಾದ ಬಂಡೆಗಳಿದೆಯೋ ನಮ್ಮಲ್ಲಿ ಮೂಳೆಗಳಿವೆ. ವೀಕ್ಷಕರೇ, ಈ ಸೃಷ್ಟಿ ನಡೆಯುತ್ತಿರುವುದೇ ಐದು ಮೂಲಭೂತ ತತ್ವಗಳ ಮೇಲೆ. ಅವೇ ಪೃಥ್ವಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶ. ಇವು ಐದು ದೇವರುಗಳಲ್ಲ, ಇವು ಐದು ಮಹಾಶಕ್ತಿಗಳು. ಈ ಐದು ಶಕ್ತಿಗಳು ನಿಮ್ಮ ದೇಹದಲ್ಲಿ ಒಂದೊಂದು ಇಂಚು ಜಾಗದಲ್ಲಿಯೂ ಹೇಗೆ ಕೆಲಸ ಮಾಡುತ್ತಿದೆಯೋ ಮತ್ತು ನಿಮ್ಮ ಭವಿಷ್ಯವನ್ನ ಹೇಗೆ ನಿರ್ಧರಿಸುತ್ತದೆಯೋ ಎಂಬುದನ್ನ ಒಂದೊಂದಾಗಿ ನೋಡೋಣ. ದಯವಿಟ್ಟು ಗಮನವಿಟ್ಟು ಈ ವಿಡಿಯೋವನ್ನ ಸ್ಪಷ್ಟವಾಗಿ ಕೊನೆಯ ತನಕ ನೋಡಿ. ವೀಕ್ಷಕರೇ, ಈ ಪಂಚಭೂತಗಳು ಹೇಗೆ ಕೆಲಸವನ್ನ ಮಾಡುತ್ತದೆ ಹಾಗೂ ಇದಕ್ಕೂ ಪ್ರಪಂಚಕ್ಕೂ ಹಾಗೂ ನಮ್ಮ ಶರೀರಕ್ಕೂ ಇರುವಂತಹ ಸಂಬಂಧಗಳು ಏನು ಅನ್ನೋದನ್ನ ಹಂತ ಹಂತವಾಗಿ ಒಂದೊಂದಾಗಿ ನಾವು ನೋಡೋಣ. ಮೊದಲನೇದಾಗಿ ನೋಡುವುದಾದ್ರೆ ಪೃಥ್ವಿ ತತ್ವ. ಭೂಮಿ ಎಂದರೆ ಕೇವಲ ಮಣ್ಣಲ್ಲ, ಅದು ಗಂಧ ಅಂದರೆ ವಾಸನೆ ಮತ್ತು ಗಟ್ಟಿತನ. ನಿಮ್ಮ ದೇಹಕ್ಕೆ ಒಂದು ಆಹಾರ ಕೊಟ್ಟಿದ್ದು ಈ ಪೃಥ್ವಿ ತತ್ವ. ನಿಮ್ಮ ಮೂಳೆಗಳು, ನಿಮ್ಮ ಮಾಂಸಖಂಡಗಳಲ್ಲಿ, ನಿಮ್ಮ ಚರ್ಮ ಇವೆಲ್ಲವೂ ಭೂಮಿಯ ಅಂಶವಾಗಿದೆ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ತಾಳ್ಮೆ ಬೇಕು, ಕ್ಷಮೆ ಬೇಕು, ಸ್ಥಿರತೆ ಬೇಕು. ಆದರೆ ಅವನ ದೇಹದಲ್ಲಿ ಪೃಥ್ವಿ ತತ್ವ ಬಲವಾಗಿರಬೇಕು. ಯಾರಲ್ಲಿ ಮೂಳೆಗಳ ಸಮಸ್ಯೆ ಇದೆಯೋ, ಯಾರ ಸಣ್ಣ ವಿಷಯಕ್ಕೂ ಭಯಪಡುತ್ತಾರೋ ಅವರಿಗೆ ಭೂಮಿಯ ಸಂಪರ್ಕ ಕಡಿಮೆ ಆಗಿದೆ ಎಂದರ್ಥ. ವೀಕ್ಷಕರೇ, ಇನ್ನು ಎರಡನೆಯದಾಗಿ ನೋಡುವುದಾದ್ರೆ ಜಲತತ್ವ.
ನೀರು ಎಂದರೆ ಹರಿವು. ಈ ಭೂಮಿಯ ಮೇಲೆ ಮುಕ್ಕಾಲು ಭಾಗ ನೀರಿದೆ. ಹಾಗೆಯೇ ನಿಮ್ಮ ದೇಹದಲ್ಲಿಯೂ ಕೂಡ ಇರುವಂಥದ್ದು. ಆದರೆ ಇಲ್ಲಿ ಒಂದು ರಹಸ್ಯವಿದೆ. ನೀರಿಗೆ ನೆನಪಿನ ಶಕ್ತಿ ಇದೆ ಎಂದು ವಿಜ್ಞಾನ ಕೂಡ ಒಪ್ಪಿಕೊಳ್ಳುತ್ತದೆ. ನಿಮ್ಮ ರಕ್ತದಲ್ಲಿ ನಿಮ್ಮ ಪೂರ್ವಜರ ನೆನಪುಗಳು ಇರುತ್ತದೆ. ನಿಮ್ಮ ದೇಹದ ಪ್ರತಿಯೊಂದು ಜೀವಕೋಶವನ್ನ ಬದುಕಿಸುವುದು ಈ ಜಲತತ್ವ. ನಿಮ್ಮ ಭಾವನೆಗಳು, ಪ್ರೀತಿ, ಕಣ್ಣೀರು, ರಸ ಇವೆಲ್ಲವೂ ನೀರಿನ ರೂಪ. ನೀರು ನಿಂತರೆ ಕೊಳೆಯಾಗುತ್ತದೆ, ಹರಿದರೆ ಮಾತ್ರ ಶುದ್ಧವಾಗುತ್ತದೆ. ಹಾಗೆಯೇ ಮನುಷ್ಯನೂ ಕೂಡ ಕರ್ಮ ಮಾಡುತ್ತಲೇ ಇರಬೇಕಾಗುತ್ತದೆ. ವೀಕ್ಷಕರೇ, ಹಾಗೆ ಮೂರನೆಯದಾಗಿ ನೋಡೋದಾದ್ರೆ ಅಗ್ನಿತತ್ವ. ಮೂರನೆಯದು ಅತ್ಯಂತ ಪವಿತ್ರವಾದ ಮತ್ತು ಭಯಂಕರವಾದ ಅಗ್ನಿತತ್ವ. ಸೂರ್ಯನಿಲ್ಲದೆ ಜಗತ್ತಿಲ್ಲ, ಹಾಗೆ ಉಷ್ಣತೆ ಇಲ್ಲದೆ ದೇಹವಿಲ್ಲ. ನೀವು ಮುಟ್ಟಿದರೆ ದೇಹ ಬಿಸಿಯಾಗಿರಬೇಕು, ತಣ್ಣಗಾದರೆ ಸಾವು ಬಂದಿದೆ ಎಂದರ್ಥ. ನಿಮ್ಮ ಹೊಟ್ಟೆಯಲ್ಲಿ ಇರುವ ಹಸಿವು ಒಂದು ಅಗ್ನಿ, ನಿಮ್ಮ ಮೆದುಳಿನಲ್ಲಿರುವಂತಹ ಬುದ್ಧಿವಂತಿಕೆ ಒಂದು ಅಗ್ನಿ, ನಿಮ್ಮ ಕಣ್ಣಿನ ದೃಷ್ಟಿ ಅಗ್ನಿ. ವೀಕ್ಷಕರೇ, ಯಾರಲ್ಲಿ ಅಗ್ನಿತತ್ವ ಸಮವಾಗಿ ಇದೆಯೋ ಅವರು ತೇಜಸ್ವಿಗಳಾಗಿರುತ್ತಾರೆ. ಯಾರಲ್ಲಿ ಕಡಿಮೆಯಾಗಿರುತ್ತದೆಯೋ ಅವರು ಸೋಮಾರಿಗಳಾಗಿರುತ್ತಾರೆ. ನಿಮ್ಮ ಕೋಪವನ್ನ ನಿಯಂತ್ರಿಸುವುದು ಇದೇ ಅಗ್ನಿ ತತ್ವದ ರಹಸ್ಯವಾಗಿದೆ. ವೀಕ್ಷಕರೇ, ಇನ್ನು ನಾಲ್ಕನೆಯದಾಗಿ ನೋಡೋದಾದ್ರೆ ನಾಲ್ಕನೆಯದು ವಾಯುತತ್ವ. ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಹಿಡಿಯಲು ಕೂಡ ಸಾಧ್ಯವಿಲ್ಲ. ನಾವು ಊಟವಿಲ್ಲದೆ ಕೆಲವು ದಿನಗಳು ಬದುಕಬಹುದು, ಆದರೆ ಉಸಿರಿಲ್ಲದೆ ಕೆಲವು ಕ್ಷಣಗಳು ಕೂಡ ಬದುಕಲು ಸಾಧ್ಯವಿಲ್ಲ. ಈ ವಾಯುತತ್ವವು ಸ್ಪರ್ಶಕ್ಕೆ ಸಂಬಂಧಿಸಿದ್ದು. ನಿಮ್ಮ ದೇಹದ ಪ್ರತಿಯೊಂದು ಚಲನೆ, ನಿಮ್ಮ ನರಗಳ ಮಿಡಿತ, ನಿಮ್ಮ ಆಲೋಚನೆಗಳ ವೇಗ ಇವೆಲ್ಲವೂ ವಾಯುವಿನಲ್ಲಿ ಲೀನವಾಗಿದೆ. ಹನುಮಂತನು ವಾಯುಪುತ್ರ, ಅದಕ್ಕೆ ಅವನಿಗೆ ಅಷ್ಟು ಬಲ. ಪ್ರಾಣಾಯಾಮದ ಮೂಲಕ ಯಾರು ವಾಯುವನ್ನ ಗೆಲ್ಲುತ್ತಾರೋ ಅವರಿಗೆ ವಯಸ್ಸೇ ಆಗುವುದಿಲ್ಲ ಎಂದು ವೇದಗಳಲ್ಲಿ ಹೇಳಲಾಗಿದೆ. ವೀಕ್ಷಕರ, ಇನ್ನು ಕೊನೆಯದು ಮತ್ತು ಎಲ್ಲದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಆಕಾಶ ತತ್ವ. ಆಕಾಶ ಎಂದರೆ ಬರೀ ನೀಲಿ ಬಣ್ಣದ ಮೇಲ್ಛಾವಣಿ ಅಲ್ಲ. ಆಕಾಶ ಎಂದರೆ ಖಾಲಿ ಜಾಗ. ಶಬ್ದ ಹುಟ್ಟುವುದೇ ಆಕಾಶದಲ್ಲಿ. ನಿಮ್ಮ ಗಂಟಲ ಧ್ವನಿ ಈ ಆಕಾಶ ತತ್ವ. ನಿಮ್ಮ ದೇಹದ ಒಳಗೆ ಪರಮಾಣುಗಳ ನಡುವೆ ಇರುವ ಅಗಾಧವಾದ ಖಾಲಿ ಜಾಗವೇ ಈ ಆಕಾಶ. ಯಾವಾಗ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆಯೋ, ಆಲೋಚನೆಗಳು ನಿಲ್ಲುತ್ತದೆಯೋ, ಆಗ ನೀವು ಆಕಾಶ ತತ್ವವನ್ನು ಅನುಭವಿಸುತ್ತೀರಿ. ಇದೇ ಮೋಕ್ಷದ ದ್ವಾರ ಎಂದು ಪುರಾಣಗಳಲ್ಲಿ ಹಾಗೂ ವೇದಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಆದರೆ ವೀಕ್ಷಕರೇ, ಇವತ್ತು ಏನಾಗಿದೆ? ನಾವು ಎಂತಹ ಜೀವನ ನಡೆಸುತ್ತಿದ್ದೇವೆ? ನಾವು ಸಿಮೆಂಟ್ ಕಾಡುಗಳಲ್ಲಿ ಬದುಕುತ್ತಿದ್ದೇವೆ. ನಮ್ಮ ಪಾದಗಳು ಮಣ್ಣನ್ನ ಮುಟ್ಟುತ್ತಿಲ್ಲ, ಪೃಥ್ವಿದೋಷ. ನಾವು ಪ್ಲಾಸ್ಟಿಕ್ ಬಾಟಲಿಯಲ್ಲಿ ನೀರನ್ನ ಕುಡಿಯುತ್ತಿದ್ದೇವೆ, ಜಲದೋಷ. ಸೂರ್ಯನ ಬೆಳಕೆ ಬೀಳದ ಕತ್ತಲೆ ಕೋಣೆಗಳಲ್ಲಿ ಕೆಲಸ ಮಾಡುತ್ತಿದ್ದೇವೆ, ಇದು ಅಗ್ನಿದೋಷ. ಹವಾ ನಿಯಂತ್ರಿತ ಯಂತ್ರಗಳ ಕೆಟ್ಟ ಗಾಳಿಯಲ್ಲಿ ಉಸಿರಾಡುತ್ತಿದ್ದೇವೆ, ಇದು ವಾಯುದೋಷ. ಅದಕ್ಕೆ ಇವತ್ತು ಮನುಷ್ಯನಿಗೆ ನೆಮ್ಮದಿ ಇಲ್ಲ. ಆಸ್ಪತ್ರೆಗಳು ತುಂಬಿ ತುಳುಕುತ್ತಿದೆ. ನಾವು ಪ್ರಕೃತಿಯನ್ನ ಗೆಲ್ಲಲು ಹೋಗಿ ನಮ್ಮನ್ನ ನಾವೇ ಸೋಲಿಸಿಕೊಂಡಿದ್ದೇವೆ. ವೀಕ್ಷಕರೇ, ಒಂದು ಮಾತನ್ನ ನೆನಪಿಡಿ. ಪ್ರಕೃತಿ ನಮ್ಮ ಅಗತ್ಯಗಳಿಗೆ ಸಾಕು, ಆದರೆ ನಮ್ಮ ದುರಾಸೆಗಳಿಗಲ್ಲ.
ಇಲ್ಲಿಯ ತನಕ ಈ ವಿಡಿಯೋವನ್ನ ನೋಡಿದವರಿಗೆ ಒಂದು ಪ್ರಶ್ನೆ ಹುಟ್ಟುಕೊಳ್ಳುತ್ತದೆ. ಆ ಪ್ರಶ್ನೆ ಏನಂತ ಹೇಳಿದರೆ, ಇದಕ್ಕೆಲ್ಲ ಪರಿಹಾರಗಳು ಏನು ಅಂತ. ಪರಿಹಾರ ಬಹಳ ಸರಳ. ಮತ್ತೆ ಪ್ರಕೃತಿಯ ಮಡಲಿಗೆ ಬನ್ನಿ. ದಿನಕ್ಕೆ ಸ್ವಲ್ಪ ಹೊತ್ತಾದರೂ ಮಣ್ಣಿನ ಮೇಲೆ ನಡೆಯಿರಿ. ಆಕಾಶವನ್ನ ನೋಡಿ ದೀರ್ಘವಾಗಿ ಉಸಿರಾಡಿ. ನಿಮ್ಮ ದೇಹವೆಂಬ ದೇವಾಲಯವನ್ನ ಶುದ್ಧವಾಗಿ ಇಟ್ಟುಕೊಳ್ಳಿ. ಸನಾತನ ಧರ್ಮದ ಈ ವಿಜ್ಞಾನ ನಿಮಗೆ ಇಷ್ಟವಾಗಿದ್ದರೆ, ಇದು ನಿಮ್ಮಲ್ಲಿ ಹೊಸ ಆಲೋಚನೆಯನ್ನ ಹುಟ್ಟುಹಾಕಿದ್ದರೆ, ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಾವು ಪ್ರಕೃತಿಗೆ ಮಗುವೆಂದು ಬರೆಯಿರಿ. ಇದು ಕೇವಲ ಒಂದು ವಿಡಿಯೋ ಅಲ್ಲ, ಇದೊಂದು ಜಾಗೃತಿಯ ಅಭಿಯಾನ. ಮುಂದಿನ ಸಂಚಿಕೆಯಲ್ಲಿ ಈ ಪಂಚಭೂತಗಳನ್ನ ನಿಮ್ಮ ಕೈ ಬೆರಳುಗಳ ಮೂಲಕ ನಿಯಂತ್ರಿಸುವ ಮುದ್ರಾ ರಹಸ್ಯವನ್ನ ತಿಳಿಸಿಕೊಡುತ್ತೇವೆ. ಅಲ್ಲಿಯ ತನಕ ನಮಸ್ಕಾರ, ಧನ್ಯವಾದಗಳು.